ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಟಾಪಿಕ್ ಏನು ಅಂದರೆ, ಒಬ್ಬರು ಸಿಸ್ಟರ್ ನನಗೆ ಕಮೆಂಟ್ ಮಾಡಿ ಹೇಳಿದರು, ಮೂವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಬರ್ತಾಯಿದೆ, ಅದರಲ್ಲಿ ಒಂದು ನನಗೆ budget planning ಮಾಡಿ ತೋರಿಸಿ ಅಂತ. ಅದಕ್ಕೋಸ್ಕರ ಅವರಿಗೋಸ್ಕರ ನಾನು ಇವತ್ತು ಒಂದು ಮೂವತ್ತು ಸಾವಿರದಲ್ಲಿ ಹೇಗೆಲ್ಲ ನಾವು budget planning ಮಾಡಿ ಅದರಲ್ಲಿ savings ಎಷ್ಟನ್ನು ಉಳಿಸ್ಬೋದು ಅಂದ್ಕೊಂಡು ನಾನು ಒಂದು ಲೀಸ್ಟ್ನ ಹಾಕಿದ್ದೀನಿ. ಅದು ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಪ್ಲೀಸ್ ಎಲ್ಲರೂ ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇನೆ ಪೂರ್ತಿ ನೋಡಿ. ಅದಲ್ಲದೆ ವಿಡಿಯೋ ನೋಡ್ತಿದ್ದೀರಲ್ಲ, ಒಂದು ಲೈಕ್ ಕೊಡಿ ಪ್ಲೀಸ್ ಎಲ್ಲರೂ. ಇವಾಗ ನೀವು ಲೈಕ್ ಕೊಟ್ಟರೆ ನಮಗೆ ಮುಂದೆ ವಿಡಿಯೋನ ರೆಕಮೆಂಡ್ ಮಾಡ್ತಾರೆ ಯೂಟ್ಯೂಬರು, ಬೇರೆಯವ್ರಿಗೂ ಕೂಡ ಕಳಿಸ್ತಾರೆ. ಯಾಕೆ ಅಂದರೆ ಅದು ಇವಾಗ ನಾನು ನಾನು ಹಾಕುವಂಥ ವಿಡಿಯೋನ ನೀವು ನೋಡಿ ಅದು ಲೈಕ್ ಮಾಡದೆ ಹೋದರೆ ಯಾರಿಗೂ ಇಷ್ಟ ಆಗಿಲ್ವೇನೋ ಪೀಪಲ್ಸ್ಗೆ, ಹಾಗಾಗಿ ಅಂತ ಅವರು ಮುಂದೆ ಜನಕ್ಕೂ ರೆಕಮೆಂಡ್ ಮಾಡ್ದೇನೆ ಇರಲ್ಲ ಅವರು. ಅದಕ್ಕೋಸ್ಕರ ಒಂದು ಲೈಕ್, ಒಂದು ಕಮೆಂಟು, ಸಬ್ಸ್ಕ್ರೈಬು ಆ ಥರ ಏನಾದರೂ ಒಂದು ಮಾಡಿ, ಆವಾಗ ಬೇರೆ ಜನಕ್ಕೂ ಕೂಡ ಸ್ವಲ್ಪ ರೆಕಮೆಂಡ್ ಆಗೋ ಮಾಡ್ತಾರೆ. ನಾವು ಎಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡ್ತಿದ್ದೀನಿ. ಪ್ಲೀಸ್ ಇವಾಗ ಒಂದು ನಿಮಗೆ ಹೆಲ್ಪ್ ಆದಂಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಯಾವುದಾದ್ರೂ ಒಂದು ಹತ್ತು ವಿಡಿಯೋಗಳು, ಒಂದು ಇಪ್ಪತ್ತು ವಿಡಿಯೋಗಳು ಹಾಕ್ತೀನಿ, ಅದರಲ್ಲಿ ಒಂದಾದರೂ ನಿಮಗೆ ಹೆಲ್ಪ್ ಆಗಲೇ ಆಗುತ್ತೆ ಅಂತ ನನ್ನ ಅನಿಸಿಕೆ. ತುಂಬ ಜನ ಹೇಳಿದ್ದಾರೆ, ತುಂಬ ಹೆಲ್ಪ್ಫುಲ್ ಆಗಿದೆ, ನಾನು ಆ ಥರ ಮಾಡ್ತೀನಿ ಅಂತೆಲ್ಲ ಹೇಳಿದ್ದಾರೆ. ಬಟ್ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬೇ ಆಗ್ತಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಎಲ್ಲ ವಿಡಿಯೋಗೂ ಒಂದು ಲೈಕ್ ಕೊಡಿ, ಸರಿನಾ? ನಿಮಗೂ ಯಾವ ಥರ ನಿಮಗೆ ಬಜೆಟ್ ಪ್ಲ್ಯಾನಿಂಗು ಇಲ್ಲ ಯಾವುದಾದ್ರೂ ಡೌಟ್ ಇದೆಯೋ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಾನು ಆ ಥರ ವಿಡಿಯೋನ ನಿಮಗೋಸ್ಕರ ಮಾಡಿ ಹಾಕ್ತೀನಿ, ನಿಮಗೋಸ್ಕರ ಡೆಡಿಕೇಟ್ ಮಾಡ್ತೀನಿ, ಸರಿನಾ? ಮತ್ತು ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬೇ ಆಗ್ತಾಯಿಲ್ಲ. ನಂದು ಸುಮಾರು ವಿಡಿಯೋ ಸ್ಟಾರ್ಟ್ ಮಾಡಿ ಒಂದು ಆರು ತಿಂಗಳಾಯಿತು, ಸಬ್ಸ್ಕ್ರೈಬೇ ಜಾಸ್ತಿ ಆಗ್ತಾಯಿಲ್ಲ, ವ್ಯೂಸು ಸರಿಯಾಗಿ ಬರ್ತಾ ಇಲ್ಲ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಆಮೇಲೆ ತುಂಬ ಕ್ಲೀನಾಗಿ ಅದು budget planning ಮಾಡಿದ್ದೀನಿ ನಾನು. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ, ಆಗ ನಿಮಗೆ ಸ್ವಲ್ಪ ಅರ್ಥ ಆಗುತ್ತೆ. ನೀವುಗಳು ಕೂಡ ಯಾವ ಥರ ಎಲ್ಲ budget planning ಮಾಡಿಕೊಂಡು ಒಂದು ಬುಕ್ಕಲ್ಲಿ ಬರ್ಕೊಂಡು ಯಾವ ಥರ budget planning ಮಾಡ್ಕೋಬೋದು ಅನ್ನೋದನ್ನ ನಿಮಗೂ ಸ್ವಲ್ಪ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸ್ಕಿಪ್ ಮಾಡಬೇಡಿ. ಬನ್ನಿ ವಿಡಿಯೋದೊಳಗಡೆ ಹೋಗೋಣ.
Money saving ಎಂದರೇನು ಅನ್ನೋದನ್ನ ಫಸ್ಟು ನಾವು ತಿಳ್ಕೊಬೇಕು. ಮನಿ ಸೇವಿಂಗ್ ಅಂದ್ರೇನು ಅನ್ನೋದನ್ನ ಇವಾಗ ನಮಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಮೂವತ್ತು ಸಾವಿರ ನಮಗೆ ಸ್ಯಾಲ್ರಿ ಇದೆ ಅಂತ ಹೇಳಿದ್ರೆ, ಇವಾಗ ಮೂವತ್ತು ಸಾವಿರನೂ ನಮಗೆ ಏನೆಲ್ಲ ಖರ್ಚಿದೆ ಅದನ್ನೆಲ್ಲ ಖರ್ಚು ಮಾಡಿ ಉಳಿದಿದ್ದ ದುಡ್ಡನ್ನು ನಾವು ಸ್ಕಿ ಸೇವಿಂಗ್ ಮಾಡಿದ್ರೆ ಮನಿ ಸೇವಿಂಗ್ ಅಲ್ಲ ಅಲ್ವಾ? ಮನಿ ಸೇವಿಂಗ್ ಅಂದರೆ ಫಸ್ಟೇ ನಾವು ಇವಾಗ ಮೂವತ್ತು ಸಾವಿರ ರೂಪಾಯಲ್ಲಿ ನಾವು ಒಂದು ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ತೆಗೆದು ಇಟ್ಬಿಟ್ಟು ನಾವು ಮನಿ ಸೇವಿಂಗ ಮಾಡ್ತೀನಿ, ಬಾಕಿದೆಲ್ಲ ನಾವು ಏನಿದೆ ಮಂತ್ಲಿ ಗ್ರಾಸರಿಯಿಂದ ಬಾಡಿಗೆಯಿಂದ ಏನಿದೆ ಅದನ್ನು ನಾವು ನಿಭಾಯಿಸ್ಕೊಂಡು ಹೋಗ್ತೀವಿ ಅಂದರೆ ಅದು ಮನಿ ಸೇವಿಂಗ್. ಫಸ್ಟು ನಾವು ಮೂವತ್ತು ಸಾವಿರದ್ರಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಸೇವಿಂಗ್ಗೆ ಅಂತಲೇ ಎತ್ತಿಡಬೇಕು, ಅದು ಮನಿ ಸೇವಿಂಗ್. ಇಲ್ಲ ನಾವು ತೊಗೊಂಡಿರೋ ಸ್ಯಾಲ್ರಿಲಿ ನಾವು ಎಲ್ಲ ಖರ್ಚು ಮಾಡಿಬಿಟ್ಟು ಲಾಸ್ಟಲ್ಲಿ ಏನಿದೆ ಅನ್ನೋದನ್ನ ನಾವು ಸೇವಿಂಗ್ ಮಾಡೋದಲ್ಲ ಮನಿ ಸೇವಿಂಗ್. ಫಸ್ಟು ನಾವು ತೊಗೊಂಡಿರೋ ಸ್ಯಾಲ್ರಿಲಿ ಸೇವಿಂಗ್ಗೆ ಅಂತಲೇ ಫಸ್ಟು ತೆಗೆದಿಡ್ತೀವಲ್ಲ, ಅದೇ ಮನಿ ಸೇವಿಂಗ್. ಇವಾಗ ಒಬ್ಬ ಸಿಸ್ಟರ್ ಹೇಳಿದ್ನಲ್ಲ, ಆ ಸಿಸ್ಟರ್ ನನಗೆ ಕಮೆಂಟ್ ಮಾಡಿದರು ಮೂವತ್ತು ಸಾವಿರ ಸ್ಯಾಲ್ರಿಗೆ budget planning ಮಾಡಿಕೊಡಿ ಅಂತ. ಅದನ್ನೇ ಒಂದಿಷ್ಟು budget planning ಮಾಡಿದ್ದೀನಿ. ಸಿಸ್ಟರ್, ಇದು ನಿಮಗೆ ಹೆಲ್ಪ್ ಆಗುತ್ತೋ ಆಗಲ್ವಾ ಅಂತ ಈ ವಿಡಿಯೋ ನೋಡಿ ನನಗೆ ಪ್ಲೀಸ್ ಕಮೆಂಟ್ ಮಾಡಿ. ಇವಾಗ ಮೂವತ್ತು ಸಾವಿರ ನೀವು ಸ್ಯಾಲ್ರಿಲಿ ತೊಗೊಂಡ್ರೆ ಹಾಂ ಅದನ್ನು ಐದು ಸಾವಿರ ಸೇವಿಂಗ್ಗೆ ಅಂತ ಫಸ್ಟು ನೀವು ತೆಗೆದಿಟ್ಬಿಡಿ, ಸರಿನಾ? ಫಸ್ಟು ನಮಗೆ ಸೇವಿಂಗ್ ಮುಖ್ಯ, ನಮ್ಮ ಫ್ಯೂಚರು ಸೇವಿಂಗ್ಗೆ ಅಂತಲೇ ತೆಗೆದಿಡಿ. ಇದನ್ನು ಆಲ್ಮೋಸ್ಟ್ ನೀವು ಒಂದು ಆರ್ ಡಿ ಬ್ಯಾಂಕಲ್ಲಿ ಇಲ್ಲ ಸೇವಿಂಗ್ ಅಕೌಂಟ್ ಮಾಡಿ ಅದನ್ನು ಎ ಟಿ ಎಮ್ ಕಾರ್ಡ್ ಇಲ್ಲದೇ ಯೂಸಿಂಗ್ ಇರುತ್ತಲ್ಲ ಆ ಥರ ಅಕೌಂಟ್ ಮಾಡಿ ಅದರಲ್ಲಿ ಸೇವಿಂಗ್ ಮಾಡಿ, ಅದು ನಿಮಗೆ ಫ್ಯೂಚರಲ್ಲಿ savings ಇರುತ್ತೆ. ಇವಾಗ ನಾವು ಐದು ಸಾವಿರ ಫಸ್ಟು ಮೂವತ್ತು ಸಾವಿರಲ್ಲಿ ಐದು ಸಾವಿರ ಸೇವಿಂಗ್ ಮಾಡಿದ್ವಿ, ಉಳಿದಿದ್ದು ನಮಗೆ ಇಪ್ಪತ್ತೈದು ಸಾವಿರ. ಇಪ್ಪತ್ತೈದು ಸಾವಿರಲ್ಲಿ ಇವಾಗ ನಾವು ಮನೆದು ಪೂರ್ತಿ ಏನು ಖರ್ಚಿದೆ, ಒಂದಿಷ್ಟು ಖರ್ಚು ದಿನನಿತ್ಯದ ಖರ್ಚುಗಳು ಏನಿದೆ ಅದನ್ನು ನಾನು ಬರೆದಿದ್ದೀನಿ. ಫಸ್ಟು ಇವಾಗ ನಾವು ಮೂವತ್ತು ಸಾವಿರಲ್ಲಿ ಐದು ಸಾವಿರ ಸೇವಿಂಗ್ ಆಯಿತು, ನಮಗೆ ಇನ್ನು ಉಳಿದಿರೋದೆಷ್ಟು ಇಪ್ಪತ್ತೈದು ಸಾವಿರ. ಇಪ್ಪತ್ತೈದು ಸಾವಿರಲ್ಲಿ ಒಂದಿಷ್ಟು ನಾನು budget planning ಹಾಕ್ಕೊಂಡು ಬಂದಿದ್ದೀನಿ. ಇದನ್ನು ನಿಮಗೆ ಅರ್ಥ ಆಗೋ ರೀತಿನ ನಾನು ಹೇಳ್ಕೊಡ್ತೀನಿ. ಫಸ್ಟು ಐದು ಸಾವಿರ ಬಂದು ಬಾಡಿಗೆಗೆ ಅಂತ ನಾನು ಇಪ್ಪತ್ತೈದು ಸಾವಿರದಲ್ಲಿ ಐದು ಸಾವಿರ ಬಾಡಿಗೆ ಅಂತ ಬರ್ದಿದ್ದೀನಿ. ನಿಮ್ಮದು ಸ್ವಂತ ಮನೆ ಅಂತ ಗೊತ್ತಿಲ್ಲ, ಯಾಕೆಂದರೆ ನೀವು ನಮಗೆ ಕಮೆಂಟ್ ಮಾಡಿ ಹೇಳಿಲ್ಲ. ಲೀಸ್ಗೆ ಲೀಸಲ್ಲಿದ್ದೀರಾ ಅಂತಲೂ ನನಗೆ ಗೊತ್ತಿಲ್ಲ. ಬಟ್ ನಾನು ಪ್ಲ್ಯಾನಿಂಗಲ್ಲಿ ಬಾಡಿಗೆ ಮನೆ ಅಂತ ಹಾಕಿದ್ದೀನಿ. ನೀವೇನಾದರೂ ಸ್ವಂತ ಮನೆ ಅಂತ ಹೇಳಿದ್ರೆ ಅದನ್ನು ಕೂಡ ಲೆಸ್ ಮಾಡಿ ನೀವು ಏನಾದರೂ ಇನ್ಕ್ಲೂಡ್ ಮಾಡ್ಕೊಳ್ಳಿ ಅದಕ್ಕೆ, ಸರಿನಾ? ಐದು ಸಾವಿರ ರೂಪಾಯಿನ ನಾನು ಇವಾಗ ಒಂದು ಪ್ಲ್ಯಾನಿಂಗಲ್ಲಿ ನಾನು ಎಲ್ಲರೂ ಇವಾಗ ಸಿಟೀಲಿ ಏನಾದರೂ ಇದ್ದರೆ ಬಾಡಿಗೆ ಮನೆ ಅಂತಲೇ ನಾನು ಇನ್ಕ್ಲೂಡ್ ಮಾಡಿಕೊಂಡು ನಾನು ಒಂದು ಐದು ಸಾವಿರ ರೂಪಾಯಿ ಹಾಕಿದ್ದೀನಿ ಬಾಡಿಗೆಗೆ. ಹೆಚ್ಚಾಯಿತೋ ಕಡಿಮೆ ಅಂತಂತೂ ನನಗೆ ಗೊತ್ತಿಲ್ಲ, ಒಂದು budget planning ಅಂತ ನಾನು ಹಾಕ್ಕೊಂಡಿದ್ದೀನಿ. ಹೇ ಹೇಗಿದೆ ಅಂತ ನಿಮ್ಮ ಪ್ಲ್ಯಾನಿಂಗ್ ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಬಾಡಿಗೆಗೆ ಅಂತ ನಾನು ಇವಾಗ ಐದು ಸಾವಿರ ಹಾಕ್ಕೊಂಡಿದ್ದೀನಿ. ಮತ್ತು ಐದು ಸಾವಿರ ಏನಿದೆ ಗ್ರೋಸರಿ, ಗ್ರೋಸರಿಗೆ ನಾನು ಐದು ಸಾವಿರ ರೂಪಾಯಿ ಹಾಕಿದ್ದೀನಿ. ಯಾಕೆಂದರೆ ಗ್ರೋಸರಿ ಖಂಡಿತವಾಗ್ಲೂ ಮಂತ್ಲಿ ಗ್ರೋಸರಿ ಬೇಕೇಬೇಕು, ಅದಕ್ಕೋಸ್ಕರ ನಾನು ಇದೆಲ್ಲ ಪ್ಲ್ಯಾನಿಂಗ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಲ್ಲದೆ ನೀವು ಮನಿ ಸೇವಿಂಗ್ ಮಾಡಬೇಕು, ಅದರಲ್ಲೂ ನಾನು ಮನಿ ಸೇವಿಂಗ್ ಮಾಡಬೇಕು ಅಂದರೆ ನಂದು ತುಂಬ ವೀಡಿಯೋಸ್ ಇದೆ, ಮನಿ ಸೇವಿಂಗ್ ಕಿಚನ್ ಟಿಪ್ಸ್ ಎಲ್ಲ ಇದೆಯೇ, ಅದನ್ನು ಹೋಗಿ ವಿಸಿಟ್ ಮಾಡಿ ಆ ವಿಡಿಯೋಗಳನ್ನ ನೋಡಿ. ಇದರಲ್ಲೂ ಕೂಡ ನೀವು ಉಳಿಸೋಗಿದ್ರೆ ಉಳಿಸ್ಬೋದು.
ಸರಿನಾ? ಇವಾಗ ಗ್ರಾಸರಿಗೆ ನಾವು ಐದು ಸಾವಿರ ಬರ್ದಿದ್ದೀನಿ. ಮತ್ತು ಎರಡು ಸಾವಿರ ಏನಿದೆ ತರಕಾರಿಗೆ ಬರ್ದಿದ್ದೀನಿ, ಸರಿನಾ? ಇವಾಗ ಮಂತ್ಲಿ ನಿಮಗೆ ಸ್ಯಾಲ್ರಿ ಅಂತ ಹೇಳಿದ್ರೆ ನೀವು ತರಕಾರಿಗೂ ಕೂಡ ಎತ್ತಿಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಒಂದು ಎರಡು ಸಾವಿರ ಅಂತ ಬರೆದಿದ್ದೀನಿ. ಇದರಲ್ಲೂ ಕೂಡ ನೀವು ಆರಾಮಾಗಿ ಇದರಲ್ಲೂ ಕೂಡ ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ಎಷ್ಟೋ ವೀಡಿಯೋಗಳನ್ನ ನಾನು ಹಾಕಿದ್ದೀನಿ, ಪ್ಲೀಸ್ ಎಲ್ಲ ವೀಡಿಯೋಗಳಿಗೆ ನೋಡಿ, ಅರ್ಥ ಆಗುತ್ತೆ ಯಾವ ಥರ ಸೇವಿಂಗ್ ಮಾಡಬೇಕು ಅಂತ. ಎರಡು ಸಾವಿರ ರೂಪಾಯಿ ಹಾಕಿದ್ದೀನಿ. ನಾಲ್ಕು ವಾರ ಅಂದರೆ ವಾರಕ್ಕೆ ಐನೂರು ರೂಪಾಯಿ ಹಿಂಗೆ ಆಗುತ್ತೆ. ಅದರಲ್ಲಿ ನೀವು ತರಕಾರಿಗಳನ್ನು ತೊಗೋಬೋದು. ಮತ್ತು ಹಾಲು ಹಾಲು ಏನಿದೆ ದಿನನಿತ್ಯದ್ದು ಒಂದು ಸಾವಿರ ಹಾಕಿದ್ದೀನಿ. ನಾನು ಇವಾಗ ಅರ್ಧ ಲೀಟ್ರ್ ಹಾಲು ತೊಗೋತೀನಿ ಅಂದರೂ ಕೂಡ ನೀವು ಏಳ್ನೂರೈವತ್ತು, ಆರುನೂರೈವತ್ತು, ಏಳ್ನೂರು ರೂಪಾಯಿ ಪ್ಲ್ಯಾನಿಂಗ್ ಬರುತ್ತೆ. ಅದಕ್ಕೆ ನಾನು ಯಾವುದಕ್ಕೂ ಇರಲಿ ಅಂದ್ಕೊಂಡು ಒಂದು ಸಾವಿರ ರೂಪಾಯಿ ನಾನು ಜಾಸ್ತಿನೇ ಹಾಕಿದ್ದೀನಿ. ಹಾಲ್ಗೂ ಕೂಡ ಒಂದು ಸಾವಿರ ರೂಪಾಯಿ ಎತ್ತಿಟ್ಕೊಳ್ಳಿ ಅಂತ ಒಂದು ಸಾವಿರ ರೂಪಾಯಿ ಹಾಕಿದ್ದೀನಿ. ಇನ್ನು ಮನೆಯವರು ಕೆಲ್ಸಕ್ಕೆ ಹೋಗ್ತಾಯಿದ್ದಾರೆ, ಪೆಟ್ರೋಲ್ ಚಾರ್ಜ್ ಬೇಕು, ಅವರು ಬಸ್ಸಲ್ಲಿ ಹೋಗ್ತಾಯಿದ್ದಾರೋ ಏನೋ ಗೊತ್ತಿಲ್ಲ, ಬಟ್ ನಾನು ಗಾಡಿಗೆ ಪೆಟ್ರೋಲ್ ಅಂತಲೂ ಕೂಡ ಅದಕ್ಕೂ ಕೂಡ ನಾನು ಬಿಲ್ ಮಾಡಿದ್ದೀನಿ. ಪೆಟ್ರೋಲ್ ಚಾರ್ಜು ಕೂಡ ಒಂದು ಸಾವಿರ ರೂಪಾಯಿ ಹಾಕಿದ್ದೀನಿ. ಪ್ಲೀಸ್ ಎಲ್ಲರೂ ಪೆಟ್ರೋಲ್ನು ಚಾರ್ಜ್ಗೂ ಕೂಡ ನಾನು ಹಾಕಿದ್ದೀನಿ. ಅದರಲ್ಲೂ ಕೂಡ ನೀವು ಸೇವಿಂಗ್ ಮಾಡೋಗಿದ್ರೆ ಆರಾಮಾಗಿ ಸೇವಿಂಗ್ ಮಾಡ್ಬೋದು. ಇವಾಗ ನೀವು ಸಿಟಿಲಿದ್ದರೆ ಮೆಟ್ರೋ ಇದೆ, ಬಸ್ಗಳಿದೆ, ಆ ಥರ ಕೂಡ ನೀವು ಹೋಗ್ಬೋದು. ಇಲ್ಲ ಪಕ್ಕದಲ್ಲೇ ಆಫೀಸ್ ಏನಾದರೂ ಇದೆ, ನೀವು ಕೆಲ್ಸಕ್ಕೆ ಹೋಗೋದು ಪಕ್ಕದಲ್ಲೇ ಏನಾದರೂ ಇದೆ ಅಂದರೆ ಒಂದು ಅರ್ಧ ಗಂಟೆ ಬೇಗ ಹೋದರೆ ಕೂಡ ನೀವು ವಾಕಿಂಗ್ ಆದಂಗೂ ಆಗುತ್ತೆ, ನೀವು ಆಫೀಸ್ಗೆ ಹೋದಂಗೂ ಆಗುತ್ತೆ, ಪಕ್ಕ ಇದ್ದರೆ, ಸರಿನಾ? ಅದಾದಮೇಲೆ ನಾನು ಸ್ನ್ಯಾಕ್ಸು ಮತ್ತು ಫ್ರೂಟಿಗೆ ಒಂದು ಸಾವಿರ ರೂಪಾಯಿ ಹಾಕಿದ್ದೀನಿ. ಈಗ ಮಂತ್ಲಿ ಗ್ರಾಸರಿ ಅಂದರೆ ಇದೆಲ್ಲ ಇನ್ಕ್ಲೂಡ್ ಆಗಲೇ ಆಗುತ್ತೆ. ಸ್ನ್ಯಾಕ್ಸು ಮಕ್ಕಳಿರೋ ಮಕ್ಕಳೇನಾದರೂ ಇದ್ದಾರೆ ಅಂತ ಹೇಳಿದ್ರೆ ಸ್ನ್ಯಾಕ್ಸು ಮತ್ತು ಫ್ರೂಟು ಮನೆಗೆ ಬೇಕೇಬೇಕು. ಅದಕ್ಕೋಸ್ಕರ ನಾನು ಎರಡೂ ಕೂಡ ಇವಾಗ ಹದಿನೈದು ದಿನಕ್ಕೆ ಸ್ವಲ್ಪ ಸ್ವಲ್ಪ ನಾನು ತೊಗೋತೀನಿ ಅಂದರೂ ಕೂಡ ಒಂದು ಐನೂರು ರೂಪಾಯಿ ಫ್ರೂಟು, ಒಂದು ಐನೂರು ರೂಪಾಯಿ ಸ್ನ್ಯಾಕ್ಸ್ಗೆ ಎಷ್ಟು ಬೇಕು ಅಷ್ಟು ತೊಗೊಳ್ಳಿ. ಸ್ವಲ್ಪ savings ಮಾಡೋದು ಮುಂದೆ ನಾ ಅದನ್ನು ಯೋಚನೆ ಮಾಡೋದು ನಾವು. ಅದಕ್ಕೆ ನಾನು ಒಂದು ಸಾವಿರ ರೂಪಾಯಿ ಬರ್ದಿದ್ದೀನಿ. ಇಲ್ಲ ನೀವು ನನಗೆ ಜಾಸ್ತಿ ಬೇಕು ಅಂದರೆ ಇದರಲ್ಲಿ ಯಾವುದ್ರಲ್ಲಾದರೂ ಸ್ವಲ್ಪ ಒಂದು ನೂರು ಇನ್ನೂರು ಕಡಿಮೆ ಮಾಡಿ ಇದನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಸರಿನಾ? ಇನ್ನು ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ನನಗೆ ಗೊತ್ತಿಲ್ಲ ಮಕ್ಕಳಿದ್ದಾರೋ ಏನೋ ಅಂತ ಗೊತ್ತಿಲ್ಲ, ಪಾಪ ನೀವು ಅದು ಕೂಡ ಪೂರ್ತಿಯಾಗಿ ನನಗೆ ಡೀಟೇಲಾಗಿ ಹೇಳಿಲ್ಲ. ಅದಕ್ಕೋಸ್ಕರ ಸ್ಕೂಲ್ ಮಕ್ಕಳಿದ್ದಾರೆ ಅಂದರೆ ಇದ್ದಾರೆ ಅಂದರೆ ನಾಲ್ಕು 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 ಸಾವಿರನ ಸ್ಕೂಲ್ ಫೀಸ್ಗೆ ಅಂತಲೇ ಮಂತ್ಲಿ ಮಂತ್ಲಿ ಸೇವಿಂಗ್ಗೆ ಅಂತ ಎತ್ತಿಟ್ಬಿಡಿ, ಸರಿನಾ? ಆವಾಗ ನಿಮಗೆ ಯಾವುದು ಸಾಲ ಅನ್ನೋದು ಆಗಲ್ಲ. ಮಂತ್ಲಿ ಮಂತ್ಲಿ ಫೀಸ್ ಏನಿದೆ ನಾಲ್ಕು ಸಾವಿರ ನೀವು ಸೇವಿಂಗ್ ಮಾಡ್ಕೊಂಡು ಹೋದರೆ ಅದರಲ್ಲಿ ನಿಮಗೆ ಮಿಕ್ಕುತ್ತೋ ಇನ್ನೂ ಜಾಸ್ತಿ ಆಗುತ್ತೋ ಅಂತ ನನಗೆ ಗೊತ್ತಿಲ್ಲ. ಯಾಕೆಂದರೆ ಫೀಸ್ ಎಷ್ಟು ಏನು ಅಂತ ನನಗೆ ಗೊತ್ತಿಲ್ವಲ್ಲ, ಅದಕ್ಕೋಸ್ಕರ ಒಂದು ಅಂದಾಜಲ್ಲಿ ನಾನು ನಾಲ್ಕು ಸಾವಿರ ರೂಪಾಯಿ ಹಾಕಿದ್ದೀನಿ.
ಮಂತ್ಲಿ ಮಂತ್ಲಿ ಸ್ಕೂಲ್ ಫೀಸು ಅಂತ ಒಂದು ನಾಲ್ಕು ಸಾವಿರ ರೂಪಾಯಿ ಹಾಕ್ಬಿಡಿ. ಇನ್ನೇನು ಕರೆಂಟು, ಕರೆಂಟ್ ಅಂತೂ ಫ್ರೀ ಇದೆ, ಕರೆಂಟ್ಗೇನು ಬಿಲ್ ಕಟ್ಟಂಗಿಲ್ಲ. ಮತ್ತು ಫ್ರೀ ಅಕ್ಕಿ ಇದೆ. ಅಕ್ಕಿನೂ ಕೂಡ ಏನು ಮಾಡಿ ಗೊತ್ತಾ, ಇವಾಗ ಅಕ್ಕಿ ನೀವು ಡಿಪೋದು ಅಕ್ಕಿ ಬರುತ್ತೆ, ಅದು ನಾನು ತಿನ್ನಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಎತ್ತಿಟ್ಕೊಂಡು ಅದರಲ್ಲಿ ದೋಸೆ ಇಡ್ಲಿಗೆ ಅಂತಲೂ ಹಾಕಿ ತುಂಬ ಚೆನ್ನಾಗಾಗುತ್ತೆ, ಅದನ್ನು ಯೂಸ್ ಮಾಡಿ. ಈಗ ನೀವು ಅನ್ನ ಮಾಡ್ಕೊಂಡು ತಿನ್ನಲ್ಲ ನನಗೆ ಬೇಡ ಅಂತ ಹೇಳಿದ್ರೆ ಅದರಿಂದ ದೋಸೆ ಇಡ್ಲಿ ಕೂಡ ಹಾಕೋಬೋದು. ಮಿಕ್ಕಿದ ಅಕ್ಕಿ ಎಲ್ಲ ಏನು ಮಾಡ್ತೀರಾ ಅಂದರೆ ಅದನ್ನು ಕೂಡ ಕೊಂಡ್ಕೊಳ್ಳೋರು, ಡಿಪೋ ಅಕ್ಕಿನೂ ಕೂಡ ಕೊಂಡ್ಕೊಳ್ಳೋರಿದ್ದಾರೆ, ಅಂಥವ್ರಿಗೆ ಕೇಳಿ ಅದನ್ನು ಅಕ್ಕಿನ ಸೇಲ್ ಮಾಡಿಬಿಡಿ. ಸೇಲ್ ಬಂದು ಸೇಲ್ ಮಾಡಿರೋ ದುಡ್ಡನ್ನು ಏನಕ್ಕಾದರೂ ಸೇವಿಂಗ್ ಮಾಡಿ, ಇಲ್ಲ ಏನಕ್ಕಾದರೂ ಬೇಕು ಅಂದರೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಇನ್ನು ಬಸ್ಸು, ಫ್ರೀ ಬಸ್ ಇದೆ. ಪ್ಲೀಸ್ ಫ್ರೀ ಬಸ್ಸು ನಮ್ಮ ಗೌರ್ಮೆಂಟು ಎಷ್ಟೆಲ್ಲ ನಮಗೆ ಫ್ರೀ ಬಸ್ಸು, ಫ್ರೀ ಅಕ್ಕಿ ಅದೆಲ್ಲ ಕೊಟ್ಟಿದ್ದಾರೆ. ಪ್ಲೀಸ್ ಅದನ್ನೆಲ್ಲ ಸ್ವಲ್ಪ ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಮನಿ ಸೇವಿಂಗ್ ಆಗುತ್ತೆ ಅಲ್ವಾ. ಇಲ್ಲೇ ಹೋಗಬೇಕು, ಅಕ್ಕಪಕ್ಕ ಹೋಗಬೇಕು, ಇಲ್ಲ ಎಲ್ಲಾದರೂ ಊರಿಗೆ ಹೋಗಬೇಕು ಅಂದರೆ ಪ್ಲೀಸ್ ಆಟೋ, ಕ್ಯಾಬು ಆ ಥರ ಬುಕ್ ಮಾಡ್ದೇ ಫ್ರೀ ಬಸ್ಸಿಂದನೇ ಆರಾಮಾಗಿ ನೀವು ಹೋಗಿ ಬರ್ಬೋದು. ಪ್ಲೀಸ್ ಅದನ್ನು ಯೂಸ್ ಮಾಡ್ಕೊಳ್ಳಿ. ಅದರಿಂದ ಫ್ರೀ ನಿಮಗೆ ಎಲ್ಲಿ ಹೋಗಿ ಬಂದರೂ ಏನೂ ದುಡ್ಡು ಖರ್ಚಾಗಲ್ಲ, ಫ್ರೀ ಇರುತ್ತೆ. ಇನ್ನು ನಾನ್ ವೆಜ್, ಸರಿನಾ? ನಾನ್ ವೆಜ್ ಬಂದರೆ ನಾನ್ ವೆಜ್ಗೂ ಕೂಡ ನಾನು ಒಂದು ಎರಡು ಸಾವಿರ ರೂಪಾಯಿ ಹಾಕಿದ್ದೀನಿ. ಯಾಕೆಂದರೆ ಮನ್ ವೀಕ್ಲಿ ಫೈವ್ ಹಂಡ್ರೆಡ್ ಅಂತ ಅಂದ್ಕೊಂಡ್ರು ಎರಡು ಸಾವಿರ ರೂಪಾಯಿ ಒಂದು ತಿಂಗ್ಳಿಗೆ ಎರಡು ಸಾವಿರ ರೂಪಾಯಿ ಆಗಲೇ ಆಗುತ್ತೆ. ಈಗ ಫಸ್ಟೆಲ್ಲ ಯಾರೂ ತಿಂತಾ ಇರಲಿಲ್ಲ, ಇವಾಗಂತೂ ಸಂಡೇ ಸಂಡೇ ಅಂತೂ ಎಲ್ಲರೂ ಕೂಡ ಮನೇಲಿ ಮಾಡಲೇ ಮಾಡ್ತಾರೆ. ಈಗ ಚಿಕನು ಮಟನು ಏನಾದರೂ ತೊಗೋತೀನಿ ಅಂದರೂ ಕೂಡ ನಾನು ಅಂದಾಜಲ್ಲಿ ಒಂದು ಎರಡು ಸಾವಿರ ರೂಪಾಯಿ ಹಾಕಿದ್ದೀನಿ. ಇವಾಗ ನಾನು money planning ಮಾಡಬೇಕು, ಮನಿ ಸೇವಿಂಗ್ ಮಾಡಬೇಕು ಅಂದರೆ ಸ್ವಲ್ಪ ಸೇವಿಂಗ್ ಮಾಡಿಕೊಂಡು, ಸ್ವಲ್ಪ ಇದ್ದಿದ್ರಲ್ಲಿ ಸ್ವಲ್ಪ ಸೇವಿಂಗ್ ಮಾಡಿಕೊಂಡು ಮುಂದೆ ಹೋಗೋದನ್ನ ನೋಡಬೇಕು. ಅದಕ್ಕೋಸ್ಕರ ನಾನು ಎರಡು ಸಾವಿರ ರೂಪಾಯಿ ಹಾಕಿದ್ದೀನಿ. ಹೇಗಪ್ಪ ಇದು ಬರೀ ಎರಡು ಸಾವಿರ ರೂಪಾಯಿ ಹಾಕಿದ್ರಿ ಅಂತ ಹೇಳಿದ್ರೆ, ಎಲ್ಲ ದಿನವೂ ಕೂಡ ನೀವು ಎಲ್ಲ ವಾರದಲ್ಲೂ ಕೂಡ ನೀವು ಮಟನ್ ತಿನ್ನಲ್ಲ ಅಲ್ವಾ? ಅದಕ್ಕೋಸ್ಕರ ಒಂದು ಕೆ ಜಿ ಚಿಕನ್ನು ಇನ್ನೂರ ಅರವತ್ತು ಇನ್ನೂರ ಎಪ್ಪತ್ತು ರೂಪಾಯಿ ಇದ್ದರೆ ಒಂದಿನ ಒಂದು ವಾರ ಚಿಕನ್ ತೊಗೊಂಡ್ರೆ ಒಂದು ವಾರ ಮಟನ್ ತೊಗೋತೀರಾ ಅಲ್ವಾ? ಅದಕ್ಕೋಸ್ಕರ ಒಂದು ವಾರ ಮುನ್ನೂರು ರೂಪಾಯಿ ಆದರೆ ಒಂದು ವಾರ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಆಗಿರುತ್ತೆ. ಒಂದು ವಾರ ಫಿಶ್ ತೊಗೋತೀನಿ ಅಂದರೆ ಅದರಲ್ಲೂ ಕೂಡ ದುಡ್ಡು ಮಿಕ್ಕುತ್ತೆ. ಅದಕ್ಕೋಸ್ಕರ ಎಲ್ಲ ಕ್ಯಾಲ್ಕುಲೇಟರ್ ಹಾಕಿ ನಾನು ಎರಡು ಸಾವಿರ ರೂಪಾಯಿ ಬರೆದಿದ್ದೀನಿ. ಓ ನಾನು ಬರೀ ಮಟನ್ನೇ ತಿಂತೀನಿ, ಮಟನ್ನಿಗೋಸ್ಕರನೇ ನಾನು ಕ್ಯಾಲ್ಕುಲೇಟರ್ ಹಾಕಿಲ್ಲ, ಎಲ್ಲದನ್ನು ನಾನು ಅದನ್ನು ನೋಡಿ ಅದನ್ನು ಕ್ಯಾಲ್ಕುಲೇಟರ್ ಹಾಕಿದ್ದೀನಿ. ಚಿಕನ್ನು ಫಿಶ್ಶು ಎಲ್ಲ ಸ್ವಲ್ಪ ಕಡಿಮೆ ರೇಟಿಗೆ ಸಿಗುತ್ತೆ, ಅದಕ್ಕೋಸ್ಕರ ನಾನು ಎರಡು ಸಾವಿರ ರೂಪಾಯಿ ಅಂತ ನಾನ್ ವೆಜ್ಗೆ ಹಾಕಿದ್ದೀನಿ, ಸರಿನಾ? ಇಷ್ಟು ನಾನು ಇವಾಗ ಇಷ್ಟು ಇಪ್ಪತ್ತೈದು ಸಾವಿರ, ಐದು ಸಾವಿರ ಆಲ್ರೆಡಿ ಸೇವಿಂಗಲ್ಲಿದೆ. ಅದನ್ನು ಮಾತ್ರ ಎಷ್ಟೇ ಕಷ್ಟ ಬಂದರೂ ತೆಗಿಯೋಕೆ ಹೋಗಬೇಡಿ. Emergency, full emergency health issues ಇದೆ ಅನ್ನೋ ವಿಷಯಕ್ಕೆ ಮಾತ್ರ ಅದನ್ನು ತೆಗಿಯೋಕ್ಕೋಗಿ. ಇಲ್ಲಾಂದರೆ ಪ್ಲೀಸ್ ಯಾರು ಕೂಡ ನಿಮ್ಮ ಫ್ಯೂಚರ್ಗೋಸ್ಕರ ನೀವು ತೆಗೆದಿಟ್ಕೊಳ್ಳಿ. ಇಲ್ಲ ಮಕ್ಕಳಿಗೆ ಮುಂದೆ ಏನಾದರೂ ಕಾಲೇಜು ಫೀಸು ಆ ಥರ ಏನಾದರೂ ಇದ್ದರೆ ಅದರಲ್ಲಿ ತಗೊಳ್ಳಿ, ಸರಿನಾ? ಅದಕ್ಕೋಸ್ಕರ ಒಂದು ದೊಡ್ಡ ಮೊತ್ತದಲ್ಲಿ ನಾವು savings ನ ಮಾಡಲೇಬೇಕು. ನಾವು ಫಸ್ಟು savings ಬಗ್ಗೆ ಗಮನ ಕೊಡಬೇಕಾಗುತ್ತೆ. ಅದಕ್ಕೆ ನಾನು ಸೇವಿಂಗ್ಗೆ ಅಂತ ಫಸ್ಟೇ ಐದು ಸಾವಿರ ರೂಪಾಯಿ ತೆಗೆದಿಟ್ಬಿಟ್ಟಿದ್ದೀನಿ. ಮೂವತ್ತು ಸಾವಿರ ರೂಪಾಯಿ ಅಂದರೆ ಏನು ಕಡಿಮೆ ಅಲ್ಲ. ಮೂವತ್ತು ಸಾವಿರಲ್ಲೂ ನಾವು ಆರಾಮಾಗಿ ನಾವು budget planning ಮಾಡಿಕೊಂಡು ಮುಂದೆ ಜೀವನ ಸಾಗಿಸ್ಬೋದು. ಎಷ್ಟೋ ಜನ ಹತ್ತು ಸಾವಿರ ಹದಿನೈದು ಸಾವಿರದಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ. ನಾವು ಇಷ್ಟೆಲ್ಲ ನಾವು ಹೆಂಗೆ ಖರ್ಚು ಮಾಡಿಕೊಂಡು ನಾವು ಆರಾಮಾಗಿ ಜೀವನ ಸಾಗಿಸ್ಕೊಂಡು ಹೋಗ್ಬೋದು, ಸರಿನಾ? ಇಷ್ಟು ನಾನು ನನ್ನ ಪ್ಲ್ಯಾನಿಂಗಲ್ಲಿ ನಾನು ಇಷ್ಟು ಹಾಕಿ ನಾನು ಇಪ್ಪತ್ತೈದು ಸಾವಿರದಲ್ಲಿ ಇಪ್ಪತ್ತ ಒಂದು ಸಾವಿರ ರೂಪಾಯಿ ಆಯಿತು ಟೋಟಲು ಅಲ್ವಾ? ಇಷ್ಟು ನಾನು ಬೇಕಾದ್ರೆ ನೀವು ಒಂದು ಸತಿ ಲೆಕ್ಕ ಹಾಕಿ ನೋಡಿ. ಇಷ್ಟು ನಾನು ಇಪ್ಪತ್ತೈದು ಸಾವಿರ ರೂಪಾಯಲ್ಲಿ ಇಷ್ಟೆಲ್ಲ ನಾನು ಬರೆದು ಇದಕ್ಕೆ ನಾನು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಟೋಟಲು ಅಂತ ಹಾಕಿದ್ದೀನಿ. ಇವಾಗ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಲ್ಲಿ ಇಪ್ಪತ್ತೊಂದು ಸಾವಿರ ರೂಪಾಯಿ ಹೋದರೆ ಇನ್ನೂ ನಮಗೆ ನಾಲ್ಕು ಸಾವಿರ ಉಳಿಯುತ್ತೆ ಇದರಲ್ಲೂ ಕೂಡ, ಸರಿನಾ? ಉಳಿಸೋದು ನೋಡಿ, ಎಲ್ಲದರಲ್ಲೂ ಖರ್ಚು ಮಾಡೋದು ನೋಡಬೇಡಿ. ಇವತ್ತು ಮೂವತ್ತು ಸಾವಿರ ಬಂದಿದೆ, ಮೂವತ್ತು ಸಾವಿರನೂ ನಾನು ಎಲ್ಲನೂ ಖರ್ಚು ಮಾಡಲೇಬೇಕು, ನನ್ನ ಮನೆಗೆ ಸಾಲಲ್ಲ ಅನ್ನೋ ಒಂದು ನಿಮ್ಮ ಮೈಂಡಿಂದ ತೆಗ್ದಾಕ್ಬಿಡಿ. ಕೈಯಲ್ಲಿ ನಿಮಗೆ ಮೂವತ್ತು ಸಾವಿರ ಬಂದರೆ ನನಗೆ ಬಂದಿರೋದೇ ಇಪ್ಪತ್ತೈದು ಸಾವಿರ, ಐದು ಸಾವಿರ ರೂಪಾಯಿ ಸೇವಿಂಗ್ ಹೊರ್ಟೋಗುತ್ತೆ. ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರಲ್ಲಿ ನನ್ನ ಮನೆ ಖರ್ಚು ನೋಡಿ ಸೇವಿಂಗ್ ಮಾಡಬೇಕು ಅಂತ ಸ್ವಲ್ಪ ಮೈಂಡಲ್ಲಿ ಇಟ್ಕೊಳ್ಳಿ. ಇನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ಸೇವಿಂಗ್ ಇದೆಯಲ್ಲ, ಅದನ್ನು ಏನಾದರೂ ಇವಾಗ ನಿಮಗೆ ಎಮರ್ಜೆನ್ಸಿ ಎಲ್ಲಾದರೂ ಹೊರಗಡೆ ಔಟಿಂಗ್ ಹೋಗಬೇಕು ಅಲ್ವಾ, ಅದೆಲ್ಲ ಆಸೆ ಇರಲೇ ಇರುತ್ತೆ. ಇವಾಗ budget planning planning ಸೇವಿಂಗು ಅಂತಲೇ ಇರೋಕ್ಕಾಗಲ್ಲ. ವರ್ಷಕ್ಕೊಂದ್ಸತಿ ಎಲ್ಲಾದರೂ ಹೋಗಲೇಬೇಕು ನೀವು, ಇಲ್ಲ ಏನಾದರೂ ಮನೆಗೆ ತೊಗೋಬೇಕು ಅಂತ ನಿಮಗೂ ಕೂಡ ಆಸೆ ಇರುತ್ತೆ. ಅದಕ್ಕೋಸ್ಕರ ಒಂದು ಸೇವಿಂಗ್ ಅಂತ ಇಟ್ಕೊಳ್ಳಿ. ಅದರಲ್ಲಿ ಗೋಲ್ಡ್ ಸೇವಿಂಗ್ ಆದರೂ ಮಾಡಿ, ಅದರಲ್ಲೂ ಕೂಡ ನೀವು ಹಣನ ಹಾಕಿದ್ರೆ ಏನು ಮೋಸ ಆಗೋಲ್ಲ. ಅದಿಲ್ಲ ಅಂದರೆ ನಾನು ಚೀಟಿ ಫಂಡು ಅಂತಾರಲ್ಲ, ಚೀಟಿಗಳು, ಮಂತ್ಲಿ ಚೀಟಿಗಳೇನಿದೆ ಅದನ್ನು ಕೂಡ ಹಾಕ್ಕೊಂಡು ನೀವು ಮನಿ ಸೇವಿಂಗ್ ಮಾಡ್ಬೋದು. ಇಷ್ಟು ನಂದು ಒಂದು ಟೋಟಲ್ ಇರುತ್ತೆ. ಅದಾದಮೇಲೆ ಏನೇ ನೀವು ಏನು ಸಿಸ್ಟರ್ ನೀವು ಕರೆನ್ಸಿಗೆ ಹಾಕಿಲ್ಲ ಅಂತ ಹೇಳಿದ್ರೆ, ಕರೆನ್ಸಿಗೆ ನಾನೇ ಹಾಕಿಲ್ಲ. ಯಾಕೆಂದರೆ ಕರೆನ್ಸಿ ಅನ್ನೋದು ನಾವು ಅದನ್ನು ಒಂದು ಇದ್ರ ಇದರಲ್ಲೇ ನಾವು ಇಟ್ಕೋಬಾರ್ದು. ಒಂದು ಲೀಸ್ಟಲ್ಲಿ ಕರೆನ್ಸಿ ಅನ್ನೋದನ್ನ ನಾವು ಇಟ್ಕೋಬಾರ್ದು. ಅದನ್ನು ನಾವು ಯಾವುದ್ರಲ್ಲಾದರೂ ಸೇವಿಂಗ್ ಮಾಡಿ ಕರೆನ್ಸಿಗಳನ್ನ ಹಾಕೊಳ್ಳೋದನ್ನ ನಾವು ಅಭ್ಯಾಸ ಮಾಡ್ಕೋಬೇಕು. ಕರೆನ್ಸಿಗೇನೆ ಅಂತ ದುಡ್ಡನ್ನ ಎತ್ತಿಡ್ಬೋದು ಎತ್ತಿ ಇಡಬಾರ್ದು.
ನಿಮ್ಮ ಮನೆಯಲ್ಲೇ ಆದರೂ ಅಷ್ಟೇ, ನಿಮ್ಮ ಮನೆಯವ್ರಿಗಾದರೂ ಅಷ್ಟೇ, ಅವ್ರಿಗೂ ಕೂಡ ಆ ಥರನೇ ಹೇಳಿ. ಕರೆನ್ಸಿ ಎಲ್ಲ ಇದೆಯಲ್ಲ, ಸ್ವಲ್ಪ ಎಕ್ಸ್ಟ್ರಾ ನೀವು ಇನ್ನು ಆಫೀಸ್ಗೆ ಹೋಗ್ತಿದ್ದೀನಿ ಅಂದರೆ ಓ ಟಿ ಮಾಡ್ತಾರೆ ಅಲ್ವಾ, ಎಕ್ಸ್ಟ್ರಾ ಏನಾದರೂ ಕೆಲಸ ಪಾರ್ಟ್ ಟೈಮ್ ಜಾಬ್ ಅಂತ ಬರುತ್ತಲ್ಲ, ಆ ಥರ ಏನಾದರೂ ಮಾಡಿ ಎಕ್ಸ್ಟ್ರಾ ಖರ್ಚುಗಳೇನಿದೆ ಅದನ್ನು ನಿಭಾಯಿಸೋಕ್ಕೆ ಸ್ವಲ್ಪ ಟ್ರೈ ಮಾಡಿ. ಆವಾಗ ನಿಮ್ಗೆ ಚಿಕ್ಕ ಪುಟ್ಟ ಏನು ಖರ್ಚುಗಳಿದೆ ಅದೆಲ್ಲ ನಿಮಗೆ ಸ್ವಲ್ಪ ಕ ಖರ್ಚು ಕಡಿಮೆ ಆಗುತ್ತೆ, ಸರಿನಾ? ನಾನು ಹೇಳಿ ಸರಿನಾ ಸರಿ ಇಲ್ವಾ ಅಂತ ಪೂರ್ತಿ ವಿಡಿಯೋ ನೋಡಿ ಪ್ಲೀಸ್, ಎಲ್ಲರೂ ಸಪೋರ್ಟ್ ಮಾಡಿ. ನಾನು ಒಂದಿಷ್ಟು ಲೀಸ್ಟ್ ಹಾಕಿದ್ದೀನ, ಇದು ಪ್ಲೀಸ್ ನೀವು, ನಾನು ಯಾರಿಗೋಸ್ಕರ ವಿಡಿಯೋ ಮಾಡಿದ್ದೀನಿ ಅವರು ಸರಿ ಇದೆಯೋ ಸರಿ ಇಲ್ವೋ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ನಿಮಗೋಸ್ಕರ ನಾನು ಇಷ್ಟೆಲ್ಲ ಮಾಡಿದ್ದೀನಿ, ಸರಿನಾ? ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಎಲ್ಲ ವಿಡಿಯೋಗಳು ಒಂದು ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೇಗಿದೆ ಹೇಗಿಲ್ಲ ಅಂತ ಕಮೆಂಟ್ ಮಾಡಿ. ಸರಿ, ನಾಳೆ ವಿಡಿಯೋದೊಳಗೆ ಸರಿ ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್ ಎಲ್ಲರಿಗೂ.